ಜಗಳೂರು ತಾಲೂಕಿನ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಇದೇ ಜನವರಿ 15ರಂದು ಧನುರ್ಮಾಸ ಪೂಜಾ ಮಂಗಲ ಮತ್ತು ಮಕರ ಸಂಕ್ರಾಂತಿ ವಿಶೇಷ ಪೂಜೆ ಹಾಗೂ ಗುರು ಶಾಂತಲಿಂಗೇಶ್ವರ ರಥೋತ್ಸವ ಜರುಗಲಿದೆ ಎಂದು ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಶ್ರೀ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಇಂದು ಕರೆ ನೀಡಿದ್ದಾರೆ. ಇದೇ ವೇಳೆ ಮಾತನಾಡಿದವರು, ಮಕರ ಸಂಕ್ರಾಂತಿ ವಿಶೇಷ ಪೂಜೆ ಹಾಗೂ ಗುರು ಶಾಂತಲಿಂಗೇಶ್ವರ ರಥೋತ್ಸವ ಜರುಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಪೂಜಾ ಕಾರ್ಯಕ್ರಮ ಹಾಗೂ ರಥೋತ್ಸವ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು.
ಸಾತ್ವಿಕ ಧರ್ಮಾಭಿಮಾನಿಗಳೇ, ಪ್ರತಿ ವರ್ಷದ ಪದ್ಧತಿಯಂತೆ ದಾವಣಗೆರೆ ಜಿಲ್ಲಾ ಜಗಳೂರು ತಾಲೂಕ್ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದಲ್ಲಿ ಇದೇ ದಿನಾಂಕ 15-1-2024ನೇ ಸೋಮವಾರ ದಿನ ಉತ್ತರಾಯಣ ಪುಣ್ಯಪರ್ವ ಕಾಲದ ಸುಸಂದರ್ಭದಲ್ಲಿ ಪ್ರಾತಃ ಕಾಲದಲ್ಲಿ ಧನುರ್ಮಾಸದ ಪೂಜಾ ಮಂಗಲ ಹಾಗೂ ಕರ್ತೃಗದ್ದುಗೆಗಳಿಗೆ ಅಭಿಷೇಕ ಪೂಜಾ, ಆನಂತರ 10:30ರಿಂದ ಸ್ಫಟಿಕಲಿಂಗ ದರ್ಶನ. ಉತ್ತರಾಯಣ ಪುಣ್ಯಪರ್ವ ಕಾಲದಲ್ಲಿ ಇದು ಒಂದು ವಿಶಿಷ್ಟವಾದಂಥ ಯೋಗ. ಆನಂತರದಲ್ಲಿ ಗುರುಗಳ ದರ್ಶನ, ಆನಂತರದಲ್ಲಿ 3 ಗಂಟೆಗೆ ಸರಿಯಾಗಿ ಶ್ರೀ ಗುರು ಶಾಂತಲಿಂಗೇಶ್ವರ ಮಹಾರಥೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕುಟುಂಬ ಪರಿವಾರ ಸಮೇತರಾಗಿ ಆಗಮಿಸಿ ಉತ್ತರಾಯಣ ಪುಣ್ಯ ಪರ್ವ ಕಾಲದ ಸುಸಂದರ್ಭದಲ್ಲಿ ಕರ್ತೃಗದ್ದುಗೆಗಳ, ಸ್ಫಟಿಕಲಿಂಗದ, ಹರಿಯುವ ರಥದ ಕಲಶದ, ಗುರುಗಳ ದರ್ಶನ ಆಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ತಾವೆಲ್ಲ ಪಾವನ ಪುನೀತರಾಗಬೇಕು ಅನ್ನುವಂತ ಸಲಹೆಗಳನ್ನು ಈ ಮುಖಾಂತರ ಕೊಡ್ತಾ ಇದ್ದೇವೆ. ಓಂ ಶಾಂತಿ.
ಇಂಧನ ಇಲಾಖೆ ರದ್ದುಪಡಿಸಿರುವ ಅಕ್ರಮ ಸಕ್ರಮ ಯೋಜನೆಯನ್ನು ಮುಂದುವರಿಸುವಂತೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇದೇ ಜನವರಿ 12 ನಾಳೆ ಶುಕ್ರವಾರ ದಾವಣಗೆರೆಯಲ್ಲಿ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ಜಿಲ್ಲಾ ಮುಖಂಡ ಕಾನನಕಟ್ಟೆ ತಿಪ್ಪೇಸ್ವಾಮಿ ಅವರು ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಇಂದು ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದವರು, ದಾವಣಗೆರೆ ಜಿಲ್ಲಾದ್ಯಂತ ವಿವಿಧ ತಾಲೂಕುಗಳಿಂದ ರೈತರು ದಾವಣಗೆರೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಪ್ರತಿಭಟನೆಗೆ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಬೆಳಿಗ್ಗೆ 8:30ರಿಂದ ಬೈಕ್ ರ್ಯಾಲಿಯ ಮೂಲಕ ದಾವಣಗೆರೆಗೆ ತೆರಳಿ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಿಕ್ಕಮಲ್ಲನಹೊಳೆ ಚಿರಂಜೀವಿ, ತಾಲೂಕು ಅಧ್ಯಕ್ಷ ಕಾಸವನಹಳ್ಳಿ ನಾಗರಾಜ್, ಪದಾಧಿಕಾರಿಗಳಾದ ಶರಣಪ್ಪ, ರಂಗಪ್ಪ, ಮಲ್ಲೇಶ್, ಮಾರುತಿ, ಮಹೇಶ್, ಗೋವಿಂದಪ್ಪ, ಹೊನ್ನೂರ್ ಅಲಿ ಸೇರಿದಂತೆ ಮತ್ತಿತರರಿದ್ದರು.
ಈಗಾಗಲೇ ನಮ್ಮ ತಾಲೂಕು ಬರಗಾಲ ತಾಲೂಕು ಅಂತೇಳಿ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಏನು ಈಗ ಬರಗಾಲ ಆಗಿರೋದ್ರಿಂದ ಸರಿಯಾದ ರೀತಿಯಲ್ಲಿ ಮಳೆ ಬಾರದೆ ರೈತರು ಬೆಳೆ ಇಲ್ಲದೆ ಬಹಳ ಕಂಗಾಲಾಗಿದ್ದಾರೆ. ಈಗೇನು ಅಂತರ್ಜಲ ಮಟ್ಟ ಕುಸಿದು ಇವತ್ತಿನ ಸಹ ಬೋರ್ವೆಲ್ ಸಹ ನೀರು ಸಹ ಬರ್ತೇ ಇಲ್ಲ. ಈಗ ಬೆಳೀತಕ್ಕಂಥ ಬೆಳೆಗಳು, ಗಿಡಗಳು ಹಾಕಿರ್ತಕ್ಕಂಥ ಅಡಿಕೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಬೇರೆ ಬೇರೆ ಸಾಧ್ಯವಾಗ್ತಿಲ್ಲ. ಆದ್ರಿಂದ ನಾವು ಶುಕ್ರವಾರ ನಮ್ಮ ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸೇರಿ ಈ ಒಂದು ಬೇಡಿಕೆಗಳನ್ನು ಒತ್ತಾಯಿಸಿ ದಾವಣಗೆರೆಯ ಜಯದೇವ ಸರ್ಕಲ್ನಿಂದ ಬೆಸ್ಕಾಂ ಇಲಾಖೆಯವರೆಗೂ ನಾವು ಪ್ರತಿಭಟನಾ ರ್ಯಾಲಿಯನ್ನ ಜಿಲ್ಲಾದ್ಯಂತ ಹಮ್ಮಿಕೊಂಡಿದ್ದೀವಿ. ಶುಕ್ರವಾರ ಬೆಳಿಗ್ಗೆ ಬೆಳಿಗ್ಗೆ 8:30ಕ್ಕೆ ಸರಿಯಾಗಿ ನಮ್ಮ ತಾಲೂಕಿನ ಏನು ರೈತ ಸಂಘಟನೆಗಳ ಪದಾಧಿಕಾರಿಗಳು, ಪ್ರಮುಖರು ಹಾಗೂ ರೈತರು ಐಬಿ ಪ್ರವಾಸಿ ಮಂದಿರದ ಹತ್ರ ಎಲ್ಲ ಭಾಗವಹಿಸಿ, ಪ್ರವಾಸಿ ಮಂದಿರದಿಂದ ದಾವಣಗೆರೆವರೆಗೂ ಬೈಕ್ ರ್ಯಾಲಿ ಮುಖಾಂತರ ನಾವು ಇಲ್ಲಿಂದ ಪ್ರಯಾಣ ಬೆಳೆಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಅಂತದ್ದು ಸರಿಯಲ್ಲ. ಇದೇ ರೀತಿ ಯೋಜನೆ ರೈತರಿಗೆ ಬೇಕಾಗಿಲ್ಲ. ಸೋಲಾರ್ ಅಳವಡಿಸಬೇಕು ಅಥವಾ ಬೇಡ ಒಂದು ರೈತರೇ ನಿರ್ಧರಿಸಬೇಕು. ಟಿಸಿ ಸುಟ್ಟು 24 ಗಂಟೆ ಒಳಗೆ ರೈತರಿಗೆ ಟಿಸಿನ ತಲುಪಿಸಬೇಕು. ಈಗಾಗಲೇ ಪೆಂಡಿಂಗ್ ಇರುವ ವಿದ್ಯುತ್ ಪರಿವರ್ತನೆಗಳನ್ನು ತಕ್ಷಣವೇ ನೀಡಬೇಕು ಹಾಗೂ ಹಳ್ಳಿಗಳಲ್ಲಿ ಲೈನ್ ಮ್ಯಾನ್ಗಳ ದಬ್ಬಾಳಿಕೆ ಹಾಗೂ ರೈತರುಗಳು ನಡೆಯತಕ್ಕಂಥ ಇದನ್ನು ತಡೆಯಬೇಕು. ಏನು ರಾತ್ರಿ ಸಮಯದಲ್ಲಿ.
ಜಗಳೂರು ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಇದೇ ಜನವರಿ 12ರಂದು ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಮುಖಂಡ ಬಿಸ್ತುವಳ್ಳಿ ಬಾಬು ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇನ್ನು ರಕ್ತದಾನ ಶಿಬಿರಕ್ಕೆ ತಾಲೂಕಿನ ಕಣವಕುಪ್ಪೆ ಗವಿಮಠದ ಶ್ರೀ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಇನ್ನು ಸಂಸದ ಜಿಎಂ ಸಿದ್ದೇಶ್ವರ್, ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಪುತ್ಥಳಿ ನಿರ್ಮಾಣ ಸಮಿತಿಯ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ, ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕ ಧನ್ಯಕುಮಾರ್, ಡಿಎಸ್ಎಸ್ ಸಂಚಾಲಕ ಸತೀಶ್, ಎಬಿವಿಪಿ ಕಾರ್ಯಕರ್ತರಾದ ಯೋಗಾನಂದ್, ಪವನ್, ಯುವ ಮುಖಂಡರಾದ ರಘು, ಸತೀಶ್, ರವಿ ಜಾಗ್ವರ್, ಹೇಮರೆಡ್ಡಿ ಸೇರಿದಂತೆ ಮತ್ತಿತರರಿದ್ದರು.
ಅಂದ್ರೆ ಸ್ವಾಮಿ ವಿವೇಕಾನಂದರ ಹುಟ್ಟಿದ ಹಬ್ಬದ ದಿವಸ ಮಾಡುವಂತ ಕಾರ್ಯಕ್ರಮ ನಮ್ಮ ಧನ್ಯಕುಮಾರ್ ಹೇಳ್ದಂಗೆ ಯುವಕರ ದಿನಾಚರಣೆಯಲ್ಲಿ ನಂಬ್ಕೊಂಡಿದ್ವಿ. ಅವತ್ತಿನ ದಿವಸ ಕೊಡುವಂತ ರಕ್ತದಾನ ಬಹಳ ಶ್ರೇಷ್ಠ ದಾನ ಅನ್ನೋದ್ರಲ್ಲಿ ತಪ್ಪಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಾವು ಯುವಕರು ರಕ್ತದಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಒಂದು ನಿಟ್ಟಿನಲ್ಲಿ ಇಟ್ಟಾಗ ನನ್ನೆಲ್ಲ ಸ್ನೇಹಿತರಿಗೆ ಕಾಲ್ ಮಾಡಿ ಫೋನ್ ಮಾಡಿದಾಗ ಕಣಕುಪ್ಪೆ ಗವಿಮಠದ ನಾಲ್ವಡಿ ಶ್ರೀ ಶಾಂತಲಿಂಗ ಮಹಾಸ್ವಾಮೀಜಿಗಳು ಅವರು ದಿವ್ಯ ಸಾನ್ನಿಧ್ಯ ವಹಿಸಿ ನಮ್ಮ ಸತೀಶ್ ಅವರು ಹೇಳಿದಂಗೆ ಸ್ವಾಮಿ ವಿವೇಕಾನಂದರ ಪುಷ್ಪ ಫೋಟೋಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದೆರಡು ಮಾತಾಡಿ ಚಾಲನೆ ಕೊಟ್ಟಾಗ ನಾವು ರಕ್ತದಾನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿಸ್ತಿದ್ವಿ. ಹಾಗಾಗಿ ತಾಲೂಕಿನ ಎಲ್ಲ ಯುವಕರು 12 ತಾರೀಕಿನಲ್ಲಿರುವಂತಹ ವಾಲ್ಮೀಕಿ ಭವನದಲ್ಲಿ ರಕ್ತದಾನ ಶಿಬಿರಕ್ಕೆ ಬಂದು ರಕ್ತವನ್ನು ಕೊಟ್ಟು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಆ ಕಾರ್ಯಕ್ರಮ ಯಶಸ್ವಿ ಆದ್ರೆ ಮುಂದಿನ ದಿನಗಳಲ್ಲಿ ಸಹ ನೀವು ಸಹ ಯಾವುದೇ ಒಂದು ಕೆಲಸದಲ್ಲಿ ಯಶಸ್ವಿ ಆಗ್ತೀರಾ ಅನ್ನೋಕ್ಕೆ ನಾನು ಸಹ ಉದಾಹರಣೆ.